ಶಾಂತವೀರ್ ಡಿವೈಎಸ್ಪಿ ಜಮಖಂಡಿ. ಆದ್ಮೇಲೆ ಪರಿಸರ ದಿನಾಚರಣೆ ದಿನದಂದು ನಾನು ಒಂದು ಮನವಿಯನ್ನು ಸಲ್ಲಿಸಿದೆ ಎಲ್ಲ ಸಾರ್ವಜನಿಕರಿಗೆ. ಅದೇನಂತ ಹೇಳಿದ್ರೆ, ಯಾರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರಿ ಆ ದಿನದಂದು ಪ್ರತಿಯೊಬ್ಬರು ಒಂದು ಗಿಡ ಅಥವಾ ಹೆಚ್ಚು ಗಿಡಗಳನ್ನು ನೆಟ್ಟು ಆ ಗಿಡ ನೆಟ್ಟಿದ್ರ ಬಗ್ಗೆ ಒಂದು ಫೋಟೋವನ್ನ ನನಗೆ ಕಳಿಸ್ಕೊಟ್ರೆ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಶುಭಾಶಯ ಪತ್ರ ಹಾಗೂ ನೆನಪಿನ ಕಾಣಿಕೆ ಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿನೇ ಸುಮಾರು ಜನ ಈಗಾಗಲೇ ನನಗೆ ಫೋಟೋಸನ್ನು ಕಳಿಸ್ಕೊಟ್ಟಿದ್ದಾರೆ. ಸ್ವತಃ ತಾವೇ ಗಿಡವನ್ನಿಟ್ಟು ಅದರ ಫೋಟೋಸನ್ನು ನನಗೆ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿನೇ ಇವತ್ತು ನಾನು ಒಬ್ಬರಿಗೆ ಶುಭಾಶಯ ಪತ್ರ ಮತ್ತು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀನಿ. ಇವತ್ತು ಪಲ್ಲವಿ ಕೃಷ್ಣ ವಾಲಿಕರ್ ಅಂತಕ್ಕಂಥವ್ರು, ಇವರು ಮೂಲತಃ ಗುಲ್ಬರ್ಗದವರು. ಇವರು ತಮ್ಮ ಜನ್ಮದಿನಾಚರಣೆಯನ್ನು ಆಚರಣೆ ಆಚರಣೆ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಗಿಡವನ್ನಿಟ್ಟು ಫೋಟೋವನ್ನು ಕಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಾನು ಶುಭಾಶಯ ಪತ್ರ ಮತ್ತು ನೆನಪಿನ ಕಾಣಿಕೆಯನ್ನು ತಲುಪಿಸ್ತಾ ಇದ್ದೀನಿ. ಇದು ಅವರಿಗೆ ಹುಟ್ಟುಹಬ್ಬದ ನಿ- ನಿಮಿತ್ತವಾಗಿ ತಯಾರು ಮಾಡಿರ್ತಕ್ಕಂಥ ಶುಭಾಶಯ ಪತ್ರ, ಹಾಗೆ ಇದೊಂದು ನೆನಪಿನ ಕಾಣಿಕೆ. ಈ ಶುಭಾಶಯ ಪತ್ರ ಮತ್ತು ನೆನಪಿನ ಕಾಣಿಕೆಯನ್ನ ಸ್ವೀಕಾರ ಮಾಡೋದಕ್ಕೆ ಪಲ್ಲವಿ ಅವರ ಮಾವನಾಗಿರ್ತಕ್ಕಂಥ ನಾಯಕರವರು ಬಂದಿದ್ದಾರೆ. ಅವರಿಗೆ, ಪಲ್ಲವಿ ಅವರಿಗೆ ನಮ್ಮ ಇಲಾಖೆ ವತಿಯಿಂದ ಹುಟ್ಟುಹಬ್ಬದ ಶುಭಾಶಯಗಳು. ಆತ್ಮೀಯರೇ, ಇದೇ ರೀತಿಯಾಗಿ ನೀವು ಸಹ ನಿಮ್ಮ ಹುಟ್ಟುಹಬ್ಬದ ದಿನದಂದು ಗಿಡಗಳನ್ನು ನೆಟ್ಟು ಆ ಫೋಟೋವನ್ನು ನನ್ನ WhatsApp number nine four eight zero eight zero three nine two one ಈ ನಂಬರಿಗೆ ಕಳಿಸ್ಕೊಟ್ಟಲ್ಲಿ ಎಲ್ರಿಗೂ ಸಹ ನಾನು ಈ ರೀತಿಯ ಶುಭಾಶಯ ಪತ್ರ ಹಾಗೆ ನೆನಪಿನ ಕಾಣಿಕೆಯನ್ನು ತಲುಪಿಸುವಂಥ ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಎಲ್ಲರೂ ಪರಿಸರವನ್ನು ಉಳಿಸಿ ಬೆಳೆಸಿ. ಎಲ್ರಿಗೂ ಒಳ್ಳೆಯದಾಗಲಿ. Thank you.